ಕಾಂಗ್ರೆಸ್ ಬೆಂಬಲಿತ ಆಗಿತ್ತು ಅಲ್ಲ ಅಂತ ಹೇಳಿ ನೋಡೋಣ. ಪ್ರಶ್ನೆ ಮಾಡಲಿಕ್ಕೆ ನಮಗೆ ಹಕ್ಕಿಲ್ಲ. ಕಾವಿ ಧರಿಸಿದಂತ ಸ್ವಾಮೀಜಿಗಳು ಬೀದಿಗೆ ಬರುವಂತ ಅನಿವಾರ್ಯ ಪರಿಸ್ಥಿತಿ ಬರಬಹುದು.
ಬೋಲೋ ಭಾರತ್ ಮಾತಾ ಕಿ.
ಮಂಡಳಿ ಕಾಂಗ್ರೆಸ್ ಬೆಂಬಲಿತ ಆಗಿತ್ತು ಅಲ್ಲ ಅಂತ ಹೇಳಿ ನೋಡೋಣ. ಕಾಂಗ್ರೆಸ್ ಬೆಂಬಲಿತ ವಕ್ಫ್ ಮಂಡಳಿ ಯಾವುದಾದ್ರೂ ಸೂಚನೆ ಕೊಟ್ಟರೆ ಆ ವಕ್ಫ್ ಮಂಡಳಿ ಸಂಬಂಧಪಟ್ಟಿರುವಂಥದ್ದು ಅದನ್ನು ನಿರಾಕರಿಸಲಿಕ್ಕೋಸ್ಕರ ಇವತ್ತು ಕಂಡದ್ದೆಲ್ಲ ವಕ್ಫ್ ಅಂತ ಹೇಳಬಾರ್ದು. ಯಾರ್ದೋ ಸ್ವಂತ ಭೂಮಿ, ಮಠ, ಮಂದಿರ, ಶಾಲೆಗಳೆಲ್ಲ ನಮ್ದಂತ ಆಗಬಾರ್ದು, ವಕ್ಫಿಗೆ ಒಂದು ಕಡಿವಾಣ ಆಗಬೇಕು ಅಂತ ಹೇಳಿ ಕಳೆದ ಅಧಿವೇಶನದಲ್ಲಿ ಭಾರತ ಸರ್ಕಾರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ವಕ್ಫ್ ಮಸೂದೆ ತಿದ್ದುಪಡಿಯನ್ನು ತರ್ತಾರೆ. ತಕ್ಷಣ ಪ್ರಾರಂಭ ಆಗುತ್ತೆ ಗಲಾಟೆ. ಕಾಂಗ್ರೆಸ್ ಅವರು ಬಾವಿಗಿಳಿದು ಗಲಾಟೆ ಮಾಡ್ತಾರೆ, ಹೋರಾಟ ಮಾಡ್ತಾರೆ, ಅಲ್ಪಸಂಖ್ಯಾತರ ಹಕ್ಕಿನ ಮೇಲೆ ನೀವು ಧಕ್ಕೆ ತರ್ತೀರಿ ಅಂತ ಹೇಳ್ತಾರೆ. ಇವೆಲ್ಲವುದರ ಮಧ್ಯೆ ಪ್ರಧಾನಮಂತ್ರಿಗಳು ಮತ್ತು ಕಾನೂನು ಮಂತ್ರಿಗಳು ಇದನ್ನು ತನಿಖಾ ಸಮಿತಿ ಒಂದನ್ನು ಮಾಡ್ತಾರೆ, ಒಂದು ಕಮಿಟಿ ಮಾಡ್ತಾರೆ, ಒಂದು ಸಂಸದೀಯ ಕಮಿಟಿಯನ್ನು ಮಾಡಿ ಆ ಕಮಿಟಿ ವರದಿ ಕೊಡಿ ಅಂತ ಹೇಳಿ ಎಲ್ಲ ಪಕ್ಷದವರು ಕೂಡ ಆ ಕಮಿಟಿಯಲ್ಲಿ ಸೇರಿಸ್ತಾರೆ. ನ್ಯಾಯ ಆಗಿದ್ರೆ ಮಾತ್ರ ಸತ್ಯವನ್ನು ಒಪ್ಕೊಳ್ಳಿ ಅಂತೇಳಿ. ಆದ್ರೆ ಆ ಕಮಿಟಿ ಇವತ್ತು ಸಭೆ ನಡೆಯಲಿಕ್ಕೆ ಕೂಡ ಕಾಂಗ್ರೆಸ್ ಅವರು ಬಿಡ್ತಾ ಇಲ್ಲ. ಒಟ್ಟಾರೆ ಒಪ್ಕನ್ನು ಮಾಡುವಂತಹ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಯಾವುದೇ ಭೂಮಿಯನ್ನು ತಾವು ಸ್ವಾಧೀನಪಡಿಸಿಕೊಳ್ಬೇಕು. ಸ್ವಾಧೀನಪಡಿಸಿಕೊಂಡ ಭೂಮಿಗೆ ನಮ್ಮಲ್ಲೆಲ್ಲರ ಮನಸ್ಸೊಳಗಿದೆ, ನನ್ನ ಭೂಮಿಯನ್ನು ಅಕ್ರಮವಾಗಿ ನಿರ್ಮಾಣದ ಬಿಡ್ತೇನೆ, ನಾನು ಕೋರ್ಟಿಗೆ ಹೋಗ್ತೇನೆ ಅಂತ ಹೇಳುದಿದ್ದೆ ನಮ್ಮಲ್ಲಿ. ಆದರೆ ವಕ್ಫ್ ಆದೇಶಕ್ಕೆ ಕೋರ್ಟಲ್ಲೂ ಅಧಿಕಾರ ಇಲ್ಲ. ವಕ್ಫ್ ಮಂಡಳಿಗೆ ದೂರು ಕೊಡಬೇಕು. ಅವನು ಹೇಳ್ತಾನೆ ಇದು ನಮ್ಗೆ ಅಗತ್ಯ ಇದೆ ಅಂತೇಳಿ, ಮತ್ತೆ ಯಾರು ಪ್ರಶ್ನೆ ಮಾಡಬೇಕು. ಇಂಥ ಕರಾಳವಾದಂಥ ಕಾನೂನಿನ ಹೆಸರಿನಲ್ಲಿ ಸಾಮಾನ್ಯವಾಗಿ ಮುಗ್ಧರ ಭೂಮಿಯನ್ನು ವಶಪಡಿಸಿಕೊಳ್ಳುವಂಥ ವಕ್ಫ್ ಕಾಯ್ದೆಯ ವಿರುದ್ಧ, ಇದು ನನ್ನ ಭೂಮಿ, ರೈತರ ಭೂಮಿಯನ್ನು ಕಸಿದ್ದೀರಿ, ಮಠದ ಭೂಮಿಯನ್ನು ಕಸಿದಿದ್ದೀರಿ, ಸಾಮಾನ್ಯ ಜನರ ಭೂಮಿಯನ್ನು ಕಸಿತಾ ಇದ್ದೀರಿ, ದೇವಸ್ಥಾನದ ಭೂಮಿಯನ್ನು ಕಸಿತಾ ಇದ್ದೀರಿ, ನಾಳೆ ಇದು ನಂದು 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 ನನ್ನ ನೆಲ ಅನ್ನುವಂಥ ಯಾವುದೇ ಹಕ್ಕುಗಳು ಇಲ್ಲದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗುವಂಥ ದುರಂತಗಳು ಸಂಭವಿಸುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಪ್ರತಿಭಟನೆಯನ್ನ ಮಾಡುವಂಥ ವಿಚಾರವಿದೆ. ಒಂದು ಮಾತ್ರ ನಿಮ್ಗೆ ಗೊತ್ತಿರಬೇಕು, ಹೀಗೆ ಆಗತ್ತೆ ಅಂತ ನಾನು ಹೇಳಿಲ್ಲ. ನಾಳೆ ಉಡುಪಿಯ ಕೃಷ್ಣ ಮಠ ನಮ್ಮದು ಅಂತೇಳಿ ವಕ್ಫ್ ಮಂಡಳಿಯವರು ಒಂದು ಆದೇಶವನ್ನು ಹೊರಡಿಸಿ ಬಿಟ್ರೆ ಪ್ರಶ್ನೆ ಮಾಡಲಿಕ್ಕೆ ನಮಗೆ ಹಕ್ಕಿಲ್ಲ. ಮಠದಲ್ಲಿರುವಂತಹ ಸ್ವಾಮೀಜಿಗಳು ಕಂಗಾಲಾಗುವಂತಹ ಪರಿಸ್ಥಿತಿಗಳಿದೆ. ಕಾವಿ ಧರಿಸಿದಂಥ ಸ್ವಾಮೀಜಿಗಳು ಬೀದಿಗೆ ಬರುವಂತಹ ಅನಿವಾರ್ಯ ಪರಿಸ್ಥಿತಿ ಬರಬಹುದು. ಅಂದ್ರೆ ಮತ್ತೊಮ್ಮೆ ಜವಾಬ್ದಾರಿಯಿಂದ ಹೇಳ್ತೇನೆ, ಈಗಿರುವಂತಹ ವಕ್ಫಿನ ಕಾಯ್ದೆಯಲ್ಲಿ ಶ್ರೀಕೃಷ್ಣ ಮಂದಿರ ನಮ್ಮದು ಅಂತ ಕೇಳಿದ್ರು ಕೂಡ ಪ್ರಶ್ನೆ ಮಾಡುವಂತ ಹಕ್ಕಿರುವುದು ವಕ್ಫ್ ಮಂಡಳಿಗೆ ಮಾತ್ರ. ಇಂಥ ಕರಾಳ ಕಾಯ್ದೆಯನ್ನು ವಿರೋಧಿಸುವುದಕ್ಕೋಸ್ಕರ, ಅದರಲ್ಲೂ ಈ ಕಾಯ್ದೆ ಹೆಸರಿನಲ್ಲಿ ಕಾಯ್ದೆ ತಿದ್ದುಪಡಿ ಆಗ್ತದೆ, ಜನಸಾಮಾನ್ಯರಿಗೆ ನ್ಯಾಯ ಸಿಗುತ್ತೆ, ಮಠ ಮಂದಿರಗಳಿಗೆ ನೆಮ್ಮದಿಯಿಂದ ಅವಕಾಶಗಳಾಗುತ್ತೆ ಅನ್ನುವಂಥ ಭಾವನೆಗಳು ಇಡೀ ದೇಶದಲ್ಲಿ ವ್ಯಕ್ತ ಆಗ್ತಿರುವಾಗ ಕರ್ನಾಟಕದ ಸರ್ಕಾರದ ಜಮೀರ್ ಅವರು, ಕರ್ನಾಟಕದ ಸರ್ಕಾರದ ಮುಖ್ಯಮಂತ್ರಿಗಳು ಅವರೇ ಹೇಳಿರುವಂತೆ ಮುಖ್ಯಮಂತ್ರಿಗಳ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಜಿಲ್ಲೆ ಜಿಲ್ಲೆಗೆ ಹೋಗಿ ಎಲ್ಲ ಭೂಮಿಯನ್ನು ಒಪ್ಪು ಅಂತೇಳಿ ಮಾಡಿ, ಎಲ್ಲ ಭೂಮಿ ಕಬರ್ಸ್ಥಾನ ಅಂತೇಳಿ ಮಾಡಿ ಅನ್ನುವಂಥ ಮಟ್ಟಕ್ಕೆ ಬಂದು ಬರುವಂಥ ದುರಂತಗಳು ಇವತ್ತು ಇದೆ ಅನ್ನೋದನ್ನು ವಿರೋಧ ಮಾಡಲಿಕ್ಕೋಸ್ಕರ, ನಮ್ಮ ಭೂಮಿಯನ್ನು ಮುಟ್ಟಬೇಡಿ ಅಂತ ಹೇಳುವುದಕ್ಕೋಸ್ಕರ ಇವತ್ತು ಈ ಸಭೆಯನ್ನು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ, ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿರುವಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ನಡೀತಾ ಇರುವಂಥ ವ್ಯಾಪಕವಾದಂಥ ಹೋರಾಟ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.